ಅಣ್ಣ ತಮ್ಮ ಜಗಳಾಡಕತ್ರು, ಈ ಭೂಮಿ ನಂದ ಅಂತ ಅಣ್ಣ ಅಂತಾನ, ಈ ಭೂಮಿ ನಂದ ಅಂತ ತಮ್ಮ ಅಂತಾನ. ಅಣ್ಣ ಅಂತಾನ, ಇದು ಕೆಟ್ಟ ಕೋಟಿ ಕಿಮ್ಮತ್ ಕಟ್ಟ ಮಗನ, ಈ ಭೂಮಿ ನನಗ ಬೇಕತ್ತ ಅಣ್ಣ ಅಂತಾನ. ತಮ್ಮ ಅಂತಾನ, ಲಕ್ಷ ಎಟ್ಟು ಲಕ್ಷ ಅಲ್ಲ ಕೋಟಿ ಅಲ್ಲ ಎಟ್ರ ರೊಕ್ಕ ಹೋಗಲ್ಯಾಕ ಈ ಭೂಮಿ ನನಗ ಬೇಕತ್ತ ತಮ್ಮ ಅಂತಾನ. ಅಣ್ಣ ತಮ್ಮ ಜಗಳಾಡಕತ್ರು, ಕೋಟಿ ಕೋಟಿ ರೂಪಾಯಿ ಆ ಭೂಮಿಗೆ ಕಿಮ್ಮತ್ತು ಕಟ್ಟಕತ್ರು. ಆದ್ರೆ ಆ ಭೂಮಿ ಹೇಳ್ತದಂತ, ಅಣ್ಣ ತಮ್ಮ ಏನದಿರಲ್ಲ ಮಕ್ಕಳ, ಇವತ್ತು ನನಗೋಸ್ಕರ ಎಷ್ಟು ಕೋಟಿ ಲಕ್ಷ ಕಿಮ್ಮತ್ತು ಕಟ್ಟಾಕತ್ತಿರಲ್ಲ ಕಟ್ರಿ, ಆದ್ರೆ ಒಂದಲ್ಲ ಒಂದು ದಿನ ನಿಮ್ಮನ್ನ ಕಿಮ್ಮತ್ತಿಲ್ಲಾರ್ದಂಗೆ ಒಳಗಾಕಿ ಮ್ಯಾಗ ನಾನಾ ಕುಂದ್ರವದಿನ ಮಕ್ಕಳ ಅಂತ ಆ ಭೂಮಿ ಅಂತಿರ್ತದ ನಾವು. ಆದ್ರೆ ಆ ಸತ್ಯ ನಮ್ಗೆ ಯಾರಿಗೂ ಕೂಡ ಅದು ಅರ್ಥ ಆಗೋದಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಇಷ್ಟ ಅರ್ಥ ಮಾಡ್ಕೊಳ್ಬೇಕು. ಸತ್ತ ಮೇಲೆ ಏನೂ ಒಯ್ಯೋದಿಲ್ಲ, ಖಾಲಿನೇ ಇಡ್ತಾರೆ. ಎಲ್ಲ ಕುನ್ಯಾಗ ನೋಡಿರಿ ಇಲ್ಲಿ ನೀವು, ಸತ್ತ ಮೇಲೆ ಹೆಂಗೆ ಇಡ್ತಾರೆ? ಖಾಲಿನೇ ಇಡ್ತಾರೆ. ಅಲ್ಲಿ ಕೆಳಗೆ ಒಬ್ಬ ಸ್ವಾಮಿ ಇಳಿದಿರ್ತಾನ, ಅವ ಅಂತಿರ್ತಾನ, ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಅಂತಿರ್ತಾನವ. ಯಾಕೆ ಅಂತಿರ್ತಾನ ಅಂತಂದ್ರೆ ಮುಖ ನೋಡ್ಲಿ ಅಂತ ಅನ್ನಕತ್ತಿರಲ್ಲವ. ಈ ಸತ್ಯ ಅರ್ಥ ಮಾಡ್ಕೊಳ್ಬೇಕವ. ಲಾಸ್ಟ್ ಮುಖ ನೋಡಂತ ಎದಕ್ಕೆ ಅಂತಿರ್ತಾನ ಅಂತಂದ್ರೆ, ಲಾಸ್ಟ್ ಅಪ್ಪಿ ತಪ್ಪಿ ಕೊಳ್ಳಾಗ ಕಿವ್ಯಾಗ ಏನರ ಬಂಗಾರ ಬಿಟ್ರಿ ಅನ್ನೋ ಲಾಸ್ಟ್ ನೋಡ್ಕೊಂಬಿಡ್ರಿ ಅಂತ ಅಂತಿರ್ತಾನವ. ಈ ಸತ್ಯ ನಮ್ಗೆ ಯಾರಿಗೂ ಕೂಡ ಅರ್ಥ ಆಗೋ ಇಟ್ಟು ನಶ್ವರ ಐತಿ ಈ ಜೀವನ. ಅದಕ್ಕೆ ಚಂದ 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 ನಕ್ಕೋತ ಇರ್ರಿ, ಏನೂ ಒಯ್ಯುವುದಿಲ್ಲ. ನಿಮ್ಮೊಬ್ಬರ ಜೀವನದೊಳಗೆ ಒಬ್ಬರು ಬೆಳ್ಯಾಕತ್ತಾರಂತಂದ್ರೆ ನಿಂದನೆಗಳು ಬರುವ, ಅವಮಾನಗಳು ಬರುವ, ಹೀಯಾಳಿಸೋರು ಬರೋರ, ನಿಮ್ಮ ಬಗ್ಗೆ ಈ ಕೆಡಿಸ್ಬೇಕಂತ ತಿಳ್ಕೊಂಡು ಅಪಪ್ರಚಾರ ಮಾಡೋರು ಬರೋರ, ಅಲ್ಲಿ ಇಲ್ಲಿ ಚುಚ್ಚೋರು ಬರೋದ, ಚಾಡ ಚುಚ್ಚೋರು ಬರೋದ. ಆದ್ರೆ ನೀವೇನು ಮಾಡ್ಬೇಕಂದ್ರೆ ಅವ್ರು ಎಟ್ರ ಚಾಡ ಚುಚ್ಚಲಿ, ಎಟ್ರ ಅವಮಾನ ಮಾಡಲಿ, ಎಟ್ರ ನಿಂದನೆ ಮಾಡಲಿ, ಎಟ್ರ ನಿಮಗೆ ಬೈಗಳ ಬೈಯಲ್ಯಾಕ ನೀವೇನು ಮಾಡ್ಬೇಕಂದ್ರೆ ದೇವ್ರಿದ್ದಂಗೆ ಇದ್ದು ಬಿಡ್ಬೇಕು. ನೀವ ದೇವ್ರಾಗ್ಬಿಡ್ತೀರಿ ಅವಾಗ. ದೇವ್ರಿದ್ದಂಗೆ ಇದ್ದು ಬಿಡೋದು. ಯಾಕತ್ತಂದ್ರೆ ಅವ್ರು ಏನು ಮಾಡ್ತಾರೆ ಅವ್ರವ್ರ ಬುತ್ತಿ ಅವ್ರವ್ರ ಹೆಗಲ ಮೇಲೆ ಇರ್ತದಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ಯಾರೇನು ಮಾಡ್ತಾರೆ ಅವ್ರಿಗೆ ಕರ್ಮ, ನೀವು ಸುಮ್ಮಿದ್ರು ಕೂಡ ಆ ಕರ್ಮ ಅಂತಕ್ಕಂಥದ್ದು ಅವ್ರಿಗೆ ಬಿಡಲ್ಲ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರೇನೇ ಮಾಡಿದ್ರೆ ಸಂಸಾರದೊಳಗೆ ಉಳಿ ಹಿಂಡಾಕ್ ಬಂದ್ರೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೋ. ನೀವು ಜಗಳಾಡ್ರಿ, ಸಂಸಾರ ಅಂದ್ಮ್ಯಾಗ ಜಗಳ ಇರವ. ಒಂದು ನಿಮ್ಗೆ ನೀತಿ ಪಾಠ ಹೇಳ್ತೀನಿ, ಜಗಳಾಡ್ತಿದ್ರೆ ಜಗಳಾಡ್ರಿ. ನಿಮ್ಮ ಜಗಳ ಎಲ್ಲಿರ್ಬೇಕಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಅಷ್ಟ ನಿಮ್ಮ ಜಗಳ ಇರ್ಬೇಕು. ಆ ಜಗಳ ಹೊರಗೆ ಬರಾಕ್ ಬಿಡಬೇಡ್ರಿ. ಆ ಜಗಳ ಹೊರಗೆ ಬಂದ್ರು ಬರಲ್ಯಾಕ, ಆದ್ರೆ ಆ ಜಗಳ ಪಂಚಾಯತಿ ಕಟ್ಟಿ ಹತ್ಸಕ್ಕೆ ಬಿಡಬೇಡ್ರಿ. ಪಂಚಾಯತಿ ಕಟ್ಟಿ ಹತ್ತಿದ್ರು ಹತ್ತಲ್ಯಾಕ, ಆದ್ರೆ ಆ ಜಗಳ ಪೊಲೀಸ್ ಮೆಟ್ಲ ಹತ್ತಕ್ಕೆ ಬಿಡಬೇಡ್ರಿ. ಈ ಕಡೆ ಪೊಲೀಸ್ ಮೆಟ್ಲ ಹತ್ತಿದ್ರು ಹತ್ತಲ್ಯಾಕ, ಆದ್ರೆ ಆ ಜಗಳ FIR ಹರ್ಸಕ್ಕೆ ಹೋಗ್ಬೇಡ್ರಿ.
ಆಗಿದ್ದ ಅಲ್ಲಿ FIR ಹರಿಸಿದ್ರು ಹರ್ಸಲ್ಯಾಕ. ಆದ್ರೆ ಆ ಜಗಳ ಕೋರ್ಟ್ ಮೆಟ್ಲ ಹತ್ತಕ್ಕೆ ಬಿಡಬೇಡ್ರಿ. ಈ ಕಡೆ ಕೋರ್ಟ್ ಮೆಟ್ಲ ಹತ್ತಿದ್ರೆ ಜಾಮೀನು ಇಲ್ಲ, ಜಮೀನು ಇಲ್ಲ. ಮನೆಗೆ ಬಂದು ಊರಿಗೆ ಮನೆಗೆ ಬ್ಯಾಸರ ಆಗಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ ನಿಮ್ಗೊಂದು ಒಳ್ಳೆಯ ಸಂದೇಶ ಹೇಳ್ತೀನಿ, ಮನ್ಯಾಗ ಒಟ್ಟ ಜಗಳಾಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಚಪ್ಪಳೆ ತಟ್ರಿ ಅವ್ವ, ಕೇಳಿ ಹೊಡೆಸ್ಕೊ ಹೋಗಿ ನಮ್ದು. ಅದಕ್ಕೆ ಚಂದ ಇಟ್ಕೊಂಡ ಬರೇ ಮನ್ಯಾಗ ಕುಂತು ಬಿಡೋದು ಹೆಂಗೆ? ನೀವೆಲ್ಲ ಇಷ್ಟ ಅರ್ಥ ಮಾಡ್ಕೊಳ್ರಿ. ಜೀವನದೊಳಗೆ ಏನು ಬೇಕಾದ ಗಳಿಸ್ರಿ, ಜೀವನದೊಳಗೆ ನೆಮ್ಮದಿನೇ ಇರ್ಲಿಕ್ಕಂದ್ರೆ ನೀವು ದೊಡ್ಡ ಕಾರ್ ತಗೋರಿ, ಬೆಂಚ್ ಕಾರ್ ತಗೋರಿ, ಫಾರ್ಚುನರ್ ಕಾರ್ ತಗೋರಿ, ಆ ಕಾರಿಗೆ ಬ್ರೇಕ್ ಇರ್ಲಿಕ್ಕಂದ್ರೆ ಆ ಕಾರ್ ತೊಗೊಂಡು ಏನು ಮಾಡೋರು ಅದಿರಿ? ನೀವು ದೊಡ್ಡ ಐಫೋನ್ ತಗೋರಿ, ಆ ಐಫೋನ್ದೊಳಗೆ 300 ರೂಪಾಯಿ ಕೊಟ್ಟು ಆ ಫೋನಿಗೆ ರಿಚಾರ್ಜ್ ಮಾಡಿಸ್ಲಿಕ್ಕಂದ್ರೆ ಆ ಫೋನ್ ವ್ಯರ್ಥ. ಹಂಗೆ ನೀವು ದೊಡ್ಡ ಊಟ ಮೃಷ್ಟಾನ್ನ ಭೋಜನ ಮಾಡಿರಿ, ಆ ಊಟದೊಳಗೆ ಉಪ್ಪು ಇರ್ಲಿಕ್ಕಂದ್ರೆ ಆ ಊಟ ವ್ಯರ್ಥ. ಹಂಗೆ ಜೀವನದೊಳಗೆ ಏನು ಬೇಕಾದ ಗಳಿಸಿದ್ರು ಕೂಡ ಈ ಜೀವನದೊಳಗೆ ನೆಮ್ಮದಿ ಅಂತಕ್ಕಂಥದ್ದು ಇರ್ಲಿಕ್ಕಂದ್ರೆ ಈ ಜೀವನನ ವ್ಯರ್ಥ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಜೀವನದೊಳಗೆ ಏನಾದರೂ ನೆಮ್ಮದಿ ಸಿಗಬೇಕಾಗಿತ್ತು, ಅದಕ್ಕೆ ಸಮಾನಾರ್ಥಕ ಪದ ಯಾವುದಾದ್ರೂ ಇದ್ರೆ ಸಂಸಾರ ಅಂತಂದ್ರೆ ಆಸೆ, ಸಂಸಾರ ಅಂದ್ರೆ ಆಸೆ, ಸನ್ಯಾಸಿ ಅಂದ್ರೆ ನಿರಾಸೆ. ತ್ಯಾಗಗಳಿಗೆ ಏನು ಸನ್ಯಾಸಿಗಳಿಗೆ ಏನಂತ ಕರೀತಾರೆ ಅಂದ್ರೆ ತ್ಯಾಗಿಗಳು ಅಂತ ಕರೀತಾರೆ. ಸಂಸಾರಿಗಳಿಗೆ ಏನಂತಾರೆ ಅಂತಂದ್ರೆ ಆಸೆ, ಸಂಸಾರದ ಅಂತ ಆಸೆ, ಬರೇ ನಂದು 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 ಅಂತ ಬಡ್ದಾಡ್ಕೊಂಡು ಇವತ್ತು ನಾವೆಲ್ಲರೂ ಕೂಡ ಸಾಯಕತ್ತೀವಿ. ಎಲ್ಲ ಶಾಶ್ವತದ, ನಾವು ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತ, ನಾವು ಗಳಿಸಿರ್ತಕ್ಕಂಥ ಆಸ್ತಿ ಎಲ್ಲ ಶಾಶ್ವತ, ಅಧಿಕಾರ ಶಾಶ್ವತ ಅಂತ ನಾವೆಲ್ಲ ತಿಳ್ಕೊಂಡು ಯಾವುದು ಶಾಶ್ವತವಲ್ಲವು. ನಾವೇನು ಇವತ್ತು ಸ್ವಲ್ಪ ಏನರ ಒಂದು ಜಾಗ ಹಿಡ್ದೇವಂದ್ರೆ ಸಾಕು, ದೊಡ್ಡ ಸ್ವಲ್ಪ ಒಂದು ಸ್ವಲ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದೇವಂದ್ರೆ ಸಾಕು, ಹಿಡಿಯೋರ ಯಾರಿಲ್ಲ ನಮ್ಮನ್ನ. ಅಟ್ಟು ಸೊಕ್ಕ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಸ್ಟಾರ್ಟ. ಆದ್ರೆ ನೀವು ಒಂದು ತಲೆಯಾಗಿಟ್ಕೋರಿ, ಯಾರು ಭಾಳ ಗಳಿಸಿದ ಮೇಲೆ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಿರ್ತಾರಲ್ಲ, ಅವ್ರಿಗೆ ಒಂದೇ ಉತ್ತರ ಹೇಳ್ಬೇಕು ನೀವು, ನನ್ನ ಮುಂದೆ ಯಾರು ಅಂದವ್ರ ಮುಂದೆ 3 ಗುಂಡ್ಲೆ 6. ಅರ್ಥ ಆತೇವ? ನನ್ನ ಮುಂದೆ ಯಾರು? 3 ಗುಂಡ್ಲೆ 6. ನಾವು ಎಷ್ಟು ಗಳಿಸಿದ್ರು ಕೂಡ ನಾವು ಸತ್ತ ಮೇಲೆ ಎಷ್ಟು ಜಾಗದಾಗ ಅಗಿತಾರಂದ್ರೆ 3/6 ಅಟ್ಟ ಜಾಗದಾಗ ನಮ್ಮನ್ನ ಅಗಿತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊ. ಇಟ್ಟು ಸತ್ಯ ಅರ್ಥ ಮಾಡ್ಕೊಂಡ್ರು ಯಾಕೆ ಬಡ್ದಾಡೋದೆವ್ವ ನಂದು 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 ಅಂತ ತಿಳ್ಕೊಂಡು. ಬರೇ ಏನು ಸ್ವಲ್ಪ ಏನರ ಆತಂದ್ರೆ ಸ್ಟಾರ್ಟ ಮನೆ ಒಳಗೆ ಜಗಳ.
ಆಗ ದೊಡ್ಡ ದೊಡ್ಡ ತಂತ್ರಜ್ಞಾನಿಗಳು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಶ್ರೀಮಂತರ ಅದರಂತ ಈ ಭಾರತ ದೇಶಕ್ಕೆ ಕಿಮ್ಮತ್ತು ಬಂದಿಲ್ಲ. ಈ ಭಾರತ ದೇಶಕ್ಕೆ ಎದಕ್ಕೆ ಕಿಮ್ಮತ್ತು ಬಂದದಂತಂದ್ರೆ, ಈ ಭಾರತ ದೇಶಕ್ಕೆ ಜಗದ್ಗುರು ಭಾರತ ದೇಶ ಅಂತ ಎದಕ್ಕೆ ಕರೀತಾರಂದ್ರೆ, ನಮ್ಮ ಭಾರತ ದೇಶದೊಳಗೆ ಒಳ್ಳೆ ಪುಣ್ಯಾತ್ಮರು ಜನ್ಮ ತಾಳ್ಯಾರ ಅಂತ ತಿಳ್ಕೊಂಡು ಈ ಭಾರತ ದೇಶಕ್ಕೆ ಕಿಮ್ಮತ್ತು ಬಂದದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಇಡೀ ಜಗತ್ತಿನವರು ದೇವರನ್ನು ಕಾಣಕ ಅಲ್ಲಿ ಇಲ್ಲಿ ಹೋದ್ರ, ಆದ್ರೆ ದೇವರನ್ನೇ ಧರೆಗೆ ಇಳಿಸಕ್ಕಂಥ ದೇಶ ಯಾವುದಂತಂದ್ರೆ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳಕ್. ಆಧ್ಯಾತ್ಮದ ತವರು ಭಾರತದ ಆತ್ಮವೇ ಆಧ್ಯಾತ್ಮ. ಆಧ್ಯಾತ್ಮವಿಲ್ಲದ ವಿದ್ಯೆ ರಾಮನಿಲ್ಲದ ಅಯೋಧ್ಯೆ ಅಂತ ಹೇಳತ್ತಾರೆ. ನಮ್ಮ ಮೂಲ ತಳ ಯಾವುದಂತಂದ್ರೆ ಆಧ್ಯಾತ್ಮ. ಆದರೆ ಈಗೆಲ್ಲ ಅವೆಲ್ಲ ದೂರ ಆಗ್ಬಿಟ್ಟವು. ಈಗಿನ ಮಕ್ಕಳಿಗೆ ನೋಡ್ರಿ, ಎಲ್ಲ ಹಿರಿಯರ ಕುಂತೀರಿ, ಯಾರ ಯುವಕರು ಯಾರೆಲ್ಲದಾರ, ಎಲ್ಲ ಯುವತಿಯರು ಎಲ್ಲದಾರ, ಎಲ್ಲರೂ ಫೋನು ಫೋನು ಫೋನು, ಎಲ್ಲರೂ ಟಿವಿ ಟಿವಿ ಧಾರಾವಾಹಿ ನೋಡ್ಕೋತ ಮನೆ ಒಳಗೆ ಕುಂತು ಬಿಟ್ಟಿರ್ತಾರೆ. ಹೌದಿಲ್ಲ? ಎಲ್ಲರೂ ಧಾರಾವಾಹಿ. ಮೊನ್ನೆ ಒಂದು ಕತೆ ಸ್ಪರ್ಧೆ ನೀವೆಲ್ಲ ಕೇಳಿರಿ, ಇದನ್ನು ನೆನಪು ಮಾಡ್ತೀನಿ ನಿಮಗೆ. ಒಂದು ಮಠದೊಳಗೆ ಕತೆ ಸ್ಪರ್ಧೆ ಇಟ್ಟರು. ಆ ಕತೆ ಒಳಗೆ ಯಾರು ಪ್ರಥಮ ಬರ್ತಾರಲ್ಲ ಅವರಿಗೆ ಪ್ರಥಮ ಬಹುಮಾನ ಎಷ್ಟು ಇಟ್ರು ಅಂದ್ರೆ 2 ಲಕ್ಷ ರೂಪಾಯಿ ಬಹುಮಾನ ಇಟ್ರು. ಯಾರು ಆ ಕತೆ ಒಳಗೆ ಫಸ್ಟ್ ಬರ್ತಾರೆ. ಎಲ್ಲರೂ ಕತೆ ಹೇಳಕ್ಕೆ ಪ್ರಾರಂಭ ಮಾಡಿದರು. ಒಂದು ತಾಸು ಕತೆ ಹೇಳಿದರು, 10 ನಿಮಿಷ, ಅರ್ಧ ತಾಸು, 5 ನಿಮಿಷ ಕತೆ ಹೇಳಿದರು, ಯಾರೂ ಫಸ್ಟ್ ಬರಲಿಲ್ಲ. ಆದ್ರೆ ಒಂದು ಕತೆ ಪ್ರಥಮ ಬಹುಮಾನ ಬಂತು, ಅದಕ್ಕೆ 2 ಲಕ್ಷ ರೂಪಾಯಿ ಬಂತು. ಅದು ಯಾವ ಕತೆ ಅಂತಂದ್ರೆ ಕೇವಲ 2 ಲೈನ್ ಕತೆ. ಕೇವಲ 2 ಲೈನ್ ಕತೆ ಪ್ರಥಮ ಬಂದು 2 ಲಕ್ಷ ರೂಪಾಯಿ ಬಹುಮಾನ ತಗೋತು. ಅದು ಯಾವ ಕತೆ ಹೇಳ ನಿಮಗೆ? ಕೇಳ, ನಿಮಗೆಲ್ಲ ಗೊತ್ತಿದ್ದಿದ್ದರು. ಒಂದನೇ ಲೈನ್ ಏನತ್ತಂದ್ರೆ, ಇದಕ್ಕೆ 2 ಲಕ್ಷ ರೂಪಾಯಿ ಬಹುಮಾನ ಬಂದದ್ದು. ಒಂದನೇ ಲೈನ್ ಏನತ್ತಂದ್ರೆ, ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು. ಇದು ಒಂದನೇ ಲೈನ್. ಇದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು. ಎರಡನೇ ಲೈನ್ ಏನಂತಂದ್ರೆ, ಆ ಟಿವಿ ಕೆಟ್ಟ ಮೇಲೆ ನಮ್ಮ ಮನೆ ನೆಟ್ಟಗಾಯಿತು. ಮುಗೀತು ಎರಡು ಲೈನ್ ಕತೆ. ಎಂಥ ಅದ್ಭುತವಾದ ಅರ್ಥದಲ್ಲ, ಎರಡ ಲೈನ್ ಇದ್ರೂ ಕೂಡ ಎರಡ ಲೈನ್ದೊಳಗೆ ಅದ್ಭುತವಾದ ಅರ್ಥ ಇರುವಂಥ ಕತೆಗಳು ಈಗ ಹುಟ್ಕೊಳ. ನೀವೆಲ್ಲ ಸಣ್ಣವ್ರು ಇರ್ತಾಗ ಕೇಳಿರ್ತೀರಿ. ಒಂದು ಕತೆ ಹೇಳತ್ತಂದ್ರೆ, ನಮ್ಮ ಅಜ್ಜಿದ್ಲು ಸಣ್ಣಕ್ಕಿದ್ದಾಗ ಗೊಟಕ್ಕ ಅಂದ್ಲು. ಕೇಳಿರಲ್ಲ ಇದು ಕತೆ? ಇದು ಎರಡ ಲೈನ್ ಸಣ್ಣ ಕತೆ ಆದರೂ ಇದ್ರೊಳಗೆ ನಮಗೆ ನಗು ಬರ್ತದೆ ಈ ಕತೆ ಕೇಳಿದಾಗ. ಆದರೆ ಇದ್ರೊಳಗೆ ಎಂಥ ಅದ್ಭುತವಾದ ಅರ್ಥ ಅದಂದ್ರೆ, ಆ ಮುದುಕಿ ಸಣ್ಣಕ್ಕಿದ್ದಾಗ ಯಾಕ ತೀರ್ಕೊಂಡ್ಲು ಅಂತ ಆ ಕತಿ ಹುಟ್ಟಿಸಿದ್ರಂದ್ರೆ, ಆ ಅಜ್ಜಿಗೆ ಭಾಳ ವಯಸ್ಸಾಗಿದ್ದು, ವಯಸ್ಸಿನಿಂದ ಭಾಳ ದೊಡ್ಡಕ್ಕಾಗಿದ್ಲು. ಆದ್ರೆ ಒಂದು ಸ್ವಲ್ಪ ಪರೋಪಕಾರ ದಾನ ಏನೂ ಇರ್ತಿದ್ದಿಲ್ಲ. ಆಕಿನ ಅಹಂಕಾರದಿಂದ ಆಕಿ ಭಾಳ ಸಣ್ಣಕ್ಕಾಗಿದ್ಲು. ಅದಕ್ಕೆ ಅಜ್ಜಿ ಸಣ್ಣಕ್ಕಿದ್ದಾಗ ಸತ್ಲಂತ ಆ ಕತಿ ಹುಟ್ಕೋತ. ಅದರ ಅರ್ಥ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಸುಮ್ಮನೆ ನಕ್ಕೋತ ಹೊಂಟ್ಬಿಟ್ಟೆ ನಾವು ಈಗಿನ ಜಗತ್ತಿನೊಳಗೆ. ಅದಕ್ಕೆ ಸಣ್ಣ ಸಣ್ಣ ಕತಿ ಒಳಗೆ ಭಾಳ ಅರ್ಥ ಇರ್ತಾವೆ ನೋಡ. ಆ ಟಿವಿ ಕೆಟ್ಟ ಮೇಲೆ ಮನೆ ನೆಟ್ಟಗಾತಂತ, ಹೌದಿಲ್ಲ? ಈಗೆಲ್ಲ ದೂರದರ್ಶನಕ್ಕೆ ಎಂಥ ತಾಕತ್ತೈತಿ. ಆ ಟಿವಿಗೆ ಅಚ್ಚ ಕನ್ನಡದೊಳಗೆ ಏನು ಕರೀತಾರೆ ಅಂದ್ರೆ ದೂರದರ್ಶನ ಅಂತ ಕರೀತಾರೆ. ಯಾಕ? ಏನೇನು ದೂರ ನಡೀತಿರ್ತದ ಅದು ಕಣ್ಣು ಮುಂದೆ ದರ್ಶನ ಮಾಡೋದಕ್ಕೆ ಅದಕ್ಕೆ ದೂರದರ್ಶನ ಅಂತ ಕರೀತಾರೆ. ಆ ದೂರದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಒಂದು ಮನೆ ಆಗಿದ್ದನ್ನು ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ದೂರದರ್ಶನಕ್ಕಿದ್ರೆ, ಇಂಥ ಧರ್ಮದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಮೂರು ಮನೆ ಆಗಿದ್ದನ್ನು ಒಂದು ಮನೆಯನ್ನಾಗಿ ಮಾಡುವ ತಾಕತ್ತು ಎದರಲ್ಲೈತೆ ಅಂದ್ರೆ ಇಂಥ ಧರ್ಮದರ್ಶನದೊಳಗೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈಗೆಲ್ಲ ಏನು ಆಧ್ಯಾತ್ಮ, ಪ್ರವಚನ, ಭಜನೆ, ಕೀರ್ತನೆ, ಪ್ರಾರ್ಥನೆ ಎಲ್ಲವೂ ಕೂಡ ಇವತ್ತೆಲ್ಲ ದೂರ ಆಗಕತ್ಬಿಟ್ಟವು ಈಗಿನ ಸಮಾಜದೊಳಗೆ. ಎಲ್ಲವೂ ಕೂಡ ಈಗ ಮುಂದಿನ ಪೀಳಿಗೆ ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಭಾಳ ಕೆಟ್ಟ ಅನ್ನಿಸ್ಬಿಡ್ತದೆ. ಯಾಕಂದ್ರೆ ಬರೀ ಫೋನ್, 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 ಫೋನ್. ಹೆಂಗೆ ಅದು ಒಟ್ಟಿಗೆ ಈಗಿನ ಆಧುನಿಕ ಜಗತ್ತಿಗೆ ಹೇಳಕತ್ತೀನಿ, ಒಟ್ಟಿಗೆ ಇಟ್ಟಿರ್ಲಿಕ್ಕೆ ನಡೀತದೆ, ಆದ್ರೆ ಫೋನ್ಯಾಗ ನೆಟ್ ಇರ್ಲಿಕ್ಕೆ ನಡೆಯಂಗಿಲ್ಲ ಇವತ್ತಿನ ಸಮಾಜದೊಳಗೆ. ಹೌದಿಲ್ಲ? ಈ ಮಾತೆಲ್ಲ ಒಪ್ಕೋತಿರಿಲ್ಲ? ನಾವೊಂದು ಹಿಂಗೆ ಚಿಂತನೆ ಮಾಡಿರಿ, ಸುಮ್ಮ ಚಿಂತನೆ ಮಾಡಿಲ್ಲ, ಏನೋ ಖಾಲಿ ಕೈಲೇನೋ ಬಂದೇವಿ, ಖಾಲಿ ಕೈಲೇನೆ ಹೋಕ್ಕೇವ್ ಅನ್ನುವಂತಕ್ಕಂಥ ಸತ್ಯ ನಮ್ಮೆಲ್ಲರಿಗೂ ಗೊತ್ತ. ಆ ಸತ್ಯ ಗೊತ್ತಿ ಇದ್ರೂ ಕೂಡ ನಾವು ನಂದು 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 ಅಂತ ಬಡ್ದಾಡೋದು ಬೇಕಾಗಿಲ್ಲ. ಚಂದ ಈ ಭೂಮಿ ಮೇಲೆ ಬಂದೆ ಒಂದು ಬಳಿಕ ಚಂದ ನಕ್ಕೋತ ನಕ್ಕೋತ ಹೋಗ್ಬಿಡೋಣ. ದರಾ ಬೇಂದ್ರೆ ಅಜ್ಜ ಏನು ಹೇಳತ್ತಾನ? ನಕ್ಕ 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 ಸಾಯಿರಿ, ನಕ್ಷತ್ರ ಹಾಕಿರಿ ಅಂತ ದರಾ ಬೇಂದ್ರೆ ಅಜ್ಜ ಹೇಳತ್ತಾನ. ಅದಕ್ಕೆ ಸುಮ್ಮನೆ ನಕ್ಕೋತ ಹೋಗ್ಬಿಡ್ದು, ಯಾವುದು ಶಾಶ್ವತವಲ್ಲ. ಒಂದು ಕ್ವಶನ್ ಕೇಳತ್ತೀನಿ ಲಾಸ್ಟ್. ಈ ಭೂಮಂಡಲದೊಳಗೆ ಎಷ್ಟೋ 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 ಖಂಡಗಳು ಬರ್ತಾವೆ. ಒಂದು ಖಂಡ ನಮ್ದು ಯಾವುದು? ಏಷ್ಯಾ ಖಂಡ. ಈ ಏಷ್ಯಾ ಖಂಡದೊಳಗೆ ಎಷ್ಟೋ ದೇಶಗಳು ಬರ್ತಾವೆ. ಒಂದು ದೇಶ ನಮ್ದು ಯಾವುದು? ಭಾರತ ದೇಶ. ಈ ಭಾರತ ದೇಶದೊಳಗೆ ಎಷ್ಟೋ ರಾಜ್ಯಗಳು ಬರ್ತಾವೆ. ಒಂದು ರಾಜ್ಯ ನಮ್ದು ಯಾವುದು? ನಮ್ಮ ರಾಜ್ಯದ ಹೆಸರರ ಚಂದ ಹೇಳ್ರಿ ಯವ್ವ. ಯಾವುದು? ಕರ್ನಾಟಕ. ಈ ಕರ್ನಾಟಕ ರಾಜ್ಯದೊಳಗೆ ಎಷ್ಟೋ ಜಿಲ್ಲೆಗಳು ಬರ್ತಾವೆ. ಒಂದು ಜಿಲ್ಲೆ ನಮ್ದು ಯಾವುದು? ಬೆಳಗಾವಿ. ಈ ಬೆಳಗಾವಿ ಜಿಲ್ಲೆ ಒಳಗೆ ಎಷ್ಟೋ ತಾಲೂಕುಗಳು ಬರ್ತಾವೆ. ಒಂದು ತಾಲೂಕು ನಮ್ದು ಯಾವುದು?
ಯಾವುದು? ಅಥಣಿ. ಈ ಅಥಣಿ ಈ ಊರಿನೊಳಗೆ ಎಷ್ಟೋ ಓಣಿಗಳು ಬರ್ತಾವೆ, ಒಂದು ಓಣಿ ನಮ್ಮದು. ಆ ಓಣಿ ಒಳಗೆ ಎಷ್ಟೋ ಮನೆಗಳು ಬರ್ತಾವ, ಒಂದು ಮನೆ ಮಾತ್ರ ನಮ್ದು. ಆ ಮನೆ ಒಳಗೆ ಎಷ್ಟೋ ರೂಮ್ಗಳು ಬರ್ತಾವೆ, ಒಂದು ಬೆಡ್ರೂಮ್ ಮಾತ್ರ ನಮ್ದು. ಆ ಬೆಡ್ರೂಮ್ದೊಳಗೆ ಭಾಳ ದೊಡ್ಡದೈತೆ ಅಂತ ತಿಳ್ಕೊಂಡು ಉಳ್ಳಾಡ್ಕೊತ ಮಕ್ಕೊಳಕ್ಕಾಗಲ್ಲ. ಎಷ್ಟ ದೊಡ್ಡ ಬೆಡ್ರೂಮ್ ಇದ್ರೂ ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟಂತಂದ್ರೆ 3 ಬೈ 6, ಅರ್ಧ ಮಂಚದಟ್ಟು ಅಟ್ಟ ನಮ್ಮ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡಿ. ಈ ಜೀವನದೊಳಗೆ ನೀವು ಎಷ್ಟು ಕೋಟಿಗಟ್ಟಲೆ ಆಸ್ತಿ ಗಳಿಸಿದ್ರು ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟಂತಂದ್ರೆ ಅದು ಅರ್ಧ ಮಂಚದಟ್ಟ ಅಟ್ಟ ನಮ್ಮ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಶರಣರು ಹೇಳ್ತಾರ, ಆನೆ ಬಂಡೆ ಭಂಡಾರವಿರ್ದೊಡೇನು ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ. ನಮ್ಮ ಮನೆ ಒಳಗೆ ಎಷ್ಟು ಭಾಳ ಅಕ್ಕಿ ಚೀಲ ಅದಾವ ಅಂತ ತಿಳ್ಕೊಂಡು ಒಮ್ಮಲಿಗೆ ಅಕ್ಕಿ ಎಲ್ಲ ಅಕ್ಕಿ ತಿನ್ನೋಕ್ಕಾಗತ್ತೇನು ಅನ್ನ ಮಾಡ್ಕೊಂಡು? ಭಾಳ ತಿಂದೇವಂದ್ರೆ ಒಂದು ಬಗಿಸಿ ಅನ್ನ ತಿಂದೇವಿ. ಭಾಳಷ್ಟು ಆಕಳ ಹಾಲು ಕರೆದೈತಿ ಅಂತ ತಿಳ್ಕೊಂಡು ಎಲ್ಲ ಒಮ್ಮಲಿಗೆ ಘಟ ಘಟ ಕುಡಿಯೋಕ್ಕಾಗಲ್ಲ. ಭಾಳ ಕುಡ್ದೇವಂದ್ರೆ ಒಂದು ಲೋಟ ಅಟ್ಟ. ಹಂಗೆ ಭಾಳ ಗಳಿಸೇವ ತಿಳ್ಕೊಂಡು ಎಷ್ಟು ಕೋಟಿ ಗಳಿಸೇವಂದ್ರು ಕೂಡ, ಎಷ್ಟು ದೊಡ್ಡ ಫಾರ್ಚುನರ್ ಕಾರ್ ತೊಗೊಂಡೇವಂದ್ರು ಕೂಡ, ಎಷ್ಟು ಮನೆ ಮ್ಯಾಲೆ ಮನೆ ಕಟ್ಟೇವಂದ್ರು ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಅರ್ಧ ಮಂಚದಟ್ಟ ಅಟ್ಟ ಅಂತಕ್ಕಂಥ ಸತ್ಯ ಯಾರಿಗೆ ಗೊತ್ತಿರ್ತದಲ್ಲ ಅವ್ರ ಜೀವನ ಭಾಳ ಸುಂದರವಾಗಿ ನಡೀತದ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.